ವಿಮಾನ ದುರಂತದಲ್ಲಿ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಉಳ್ಕೊಂಡಂತೆ. ಒಂದು ವೇಳೆ ವ್ಯಕ್ತಿಗೆ ಹಿಂದಿ ಅಥವಾ ಇಂಗ್ಲೀಷ್ ಬರದೇ ಹೋಗಿ ಕೇವಲ ಕನ್ನಡ ಬಂದಿತ್ತು ಅಂತಾಗಿದ್ದರೆ, ಮೊದಲ ಬಾರಿಗೆ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾನೆ ಅಂತಾಗಿದ್ದರೆ, ಸರಿಯಾದ ಮಾಹಿತಿ ಇಲ್ಲದೆ ಹೋಗಿದ್ದರೆ ಅವನು ಬದುಕುವ ಸಾಧ್ಯತೆ ತುಂಬ ಕಡಿಮೆ ಇರ್ತಾಯಿತ್ತು. ನಾವು ಕಾಶಿಯಿಂದ ಬೆಂಗಳೂರಿಗೆ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ವಿ. ನನ್ನ ಒಟ್ಟಿಗೆ ನನ್ನ ವಿದ್ಯಾರ್ಥಿಗಳು 30 ಜನ ಇದ್ದರು. ಅದೇ ರೀತಿಯಾಗಿ 90% ವಿಮಾನದಲ್ಲಿ ಇದ್ದದ್ದು ಕನ್ನಡಿಗರು, ಕನ್ನಡ ಮಾತಾಡ್ತಾ ಇದ್ರು. ಅಲ್ಲಿಗೆ ವಿಮಾನ ಶುರು ಆಗಲಿಕ್ಕೆ ಮುಂಚೆ ಸೇಫ್ಟಿ ಪ್ರಿಕಾಷನ್ಸ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಯಾವ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಒಂದು ವೇಳೆ ಅಗ್ನಿ ದುರಂತ ಆದರೆ, ಲ್ಯಾಂಡಿಂಗಲ್ಲಿ ಪ್ರಾಬ್ಲಮ್ ಆದರೆ ಯಾವ ರೀತಿ ನಿಭಾಯಿಸಬೇಕು ಎಂಬುದಾಗಿ ಕೆಲವು ಮಾಹಿತಿಯನ್ನು ಕೊಡ್ತಾರೆ. ಅದು ಕನ್ನಡದಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ ಏನಾಯಿತು ಅಂದರೆ, ನನ್ನ ಪಕ್ಕ ಒಬ್ಬರು ಕೂತಿದ್ರು. ಅವ್ರು ಕೇಳಿದರು, ಕನ್ನಡದಲ್ಲಿ ಹೇಳಿ ಅಂತ, ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ಅವರು ಕನ್ನಡದಲ್ಲಿ ಹೇಳಿ ಅಂದದ್ದು ಕೂಡ ಆ ಸಿಬ್ಬಂದಿಗೆ ಅರ್ಥ ಆಗದೇ ಹೋಯಿತು. ಪುಣ್ಯಕ್ಕೆ ವಿಮಾನ ಸುರಕ್ಷಿತವಾಗಿ ಬಂದು ಬೆಂಗಳೂರಿಗೆ ತಲುಪಿತ್ತು. ಇದೇ ಪರಿಸ್ಥಿತಿ ಆಗಿದ್ದರೆ ಆ ವ್ಯಕ್ತಿಯ ಪರಿಸ್ಥಿತಿ ಏನು? ನಾನು ಭಾಷಾ ದುರಭಿಮಾನಿ ಅಲ್ಲ. ತಂತ್ರಜ್ಞಾನ ಮುಂದುವರೆದಿದೆ, ಭಾಷಾಂತರ ವಿಜ್ಞಾನ ಮುಂದುವರೆದಿದೆ. ತಂತ್ರಜ್ಞಾನದಲ್ಲಿ ಅಳವಡಿಸಿ ಪ್ರತಿಯೊಬ್ಬರಿಗೂ ಕನಿಷ್ಠ ಪಕ್ಷ ಅವರವರ ಭಾಷೆಯಲ್ಲಿ ಜೀವವನ್ನು ಉಳಿಸಿಕೊಳ್ಳುವಂತಹ ಮುಖ್ಯವಾದ ವಿಷಯಗಳನ್ನು ತಲುಪಿಸಬೇಕು ಎಂಬ ಜವಾಬ್ದಾರಿ ಎಲ್ಲ ವಿಮಾನಯಾನಿಗಳಿಗೆ ಇರಬೇಕು ಎಂಬುದು ನನ್ನ ಅನಿಸಿಕೆ. ಇದನ್ನು ಆವತ್ತೇ ನಾನು ಹೇಳಿದೆ, ಲಘುವಾಗಿ ತೆಗೆದುಕೊಂಡ್ರು, ಲಘುವಿನ ಚಟಾಕಿಯಂತೆ ನಕ್ಕು ಬಿಟ್ಟರು. ಇಂಥ ದುರಂತಗಳಾದಾಗ ಲೋಪದೋಷಗಳೇನಿದೆಯಲ್ಲ, ಹಲವಾರು ಮರಣಗಳಿಗೆ ಕಾರಣ ಆಗುತ್ತೆ. ಕನಿಷ್ಠ ಪಕ್ಷ ಆ ವಿಮಾನದಲ್ಲಿ 90% ಒಂದು ಭಾಷೆ ಮಾತಾಡೋರು ಇದ್ದಾರೆ. ಆ ಊರಿಗೆ ವಿಮಾನ ಯಾನ ಆಗ್ತಾ ಇದೆ ಅಂದರೆ ಕನಿಷ್ಠ ಪಕ್ಷ ಆ ಭಾಷೆಯಲ್ಲಾದರೂ ಆ ಎಚ್ಚರಿಕೆಗಳನ್ನು, ಆ ಸೇಫ್ಟಿ ಪ್ರಿಕಾಷನ್ಸ್ನ ಕೊಡಬೇಕು ಎಂಬ ಒಂದು ಕನಿಷ್ಠ ವ್ಯವಧಾನ, ಜವಾಬ್ದಾರಿ ವಿಮಾನಯಾನಿಗಳಿಗೆ ಇರಬೇಕು ಎಂಬುದು ನನ್ನ ಅಭಿಮತ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ ಇದನ್ನು ಹಂಚಿಕೊಳ್ಳಿ. ಯಾರಿಗೆ ತಲುಪಬೇಕೋ ಇದು ತಲುಪಬೇಕು. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ.